ಅದರಿಂದನೇ ಸಿನಿಮಾ ಯಾಕೆ ಫೇಲ್ ಆಗ್ತಿದೆ, ಯಾಕೆ ವೈಲೆನ್ಸೇ ಜಾಸ್ತಿ ಆಗ್ತಾ ಇದೆ.
ನಾವು ಕೇಳೋ ಒಂದೇ ಕ್ವಶನ್, ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು, ಹಾಡು ಗೊತ್ತಾ ಅಂತ ಕೇಳ್ತೀನಿ.
ಅವಾಗೆಲ್ಲ ಮಡ್ರಾಸಲ್ಲೇ ನಡೀತಾ ಇದ್ದಿದ್ದರಿಂದ ಎಲ್ಲ ಲ್ಯಾಂಗ್ವೇಜಿನ ಡೈರೆಕ್ಟರ್ಗಳು ಒಂದು ಕಡೆ ಸೇರ್ತಾ ಇದ್ವಿ ಅಲ್ಲೆಲ್ಲ.
ಟೂ ಸೂಪರ್ ಸ್ಟಾರ್ಸ್ನ ಭೇಟಿ ಮಾಡಿದ್ದೀನಿ over a period of time.
ಯಾವುದೋ ಒಂದು ಥಿಯೇಟ್ರ್ ಕಾಯ್ತಾ ಇರ್ತಿದ್ವಿ. ಏ ಥರ್ಸ್ಡೇ ಯಾವುದಪ್ಪ ಫಿಲ್ಮು ರೆಡಿ ಆಗಿರೋದು, ಪ್ರಿಂಟ್ ಬಂತಾ, ಯಾವ ಪ್ರಿಂಟು, ಎಲ್ಲಿದೆ, ಎಲ್ಲಿ ಸ್ಕ್ರೀನಿಂಗು.
ನೀವು ಕೆ ಬಾಲಚಂದರ್ ಅವ್ರ ಬಗ್ಗೆ ಮಾಡ್ತಾ ಇದ್ದೆ ಇದಕ್ಕೂ ಮುಂಚೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿದ್ರೆ, ನಾನು ಟೂ ಸೂಪರ್ ಸ್ಟಾರ್ಸ್ನ ಭೇಟಿ ಮಾಡಿದ್ದೀನಿ over a period of time. ಅಂದರೆ ನನ್ನದೇ ಆದ ಒಂದು ಸೋರ್ಸಲ್ಲಿ ಯಾವಾಗಲೂ ಒಂದು ಸಿಕ್ಕಿದಾಗ, ಒಬ್ಬರು ರಜನಿಕಾಂತ್ ಅವ್ರನ್ನ, ಇನ್ನೊಬ್ಬರು ಕಮಲ್ ಹಾಸನ್ ಅವ್ರನ್ನ. ರಜನಿಕಾಂತ್ ಫಾರ್ his stardom ನಾನು ಯಾವತ್ತೂ ಇಷ್ಟಪಟ್ಟಿದ್ದೀನಿ. ಅವ್ರಿಗೆ ನಾನು ಅವರು ಸೇಮ್ ಡೇಟ್ ಆಫ್ ಬರ್ತ್ ಬೇರೆ ಶೇರ್ ಮಾಡೋದು. ಸೊ ಅವ್ರು ಸಿಕ್ಕಿದಾಗ ಅದನ್ನೇ ಹೇಳಿದ್ದೆ ನಾನು ಮೀಟ್ ಮಾಡಿದಾಗ, ನಾವಿಬ್ಬರು ಸೇಮ್ ಡೇಟ್ ಆಫ್ ಬರ್ತ್ ಅಂತ. <laughs> ನಕ್ಕಿದ್ರು. ಸೊ ಅವರು ಮತ್ತು ಈ ಕಡೆ ಸೈಡ್ ಕಮಲ್ ಹಾಸನ್ ಅವರು, ನಾನು ಅವರ ಆ್ಯಕ್ಟಿಂಗ್ ವೇರಿಡ್ ಪರ್ಫಾರ್ಮೆನ್ಸ್ ಆಗಲಿ, ಅವರು ಆ್ಯಕ್ಟಿಂಗ್ ಟ್ಯಾಲೆಂಟ್ಗೆ ನಾನು ತುಂಬ ಇಷ್ಟಪಡ್ತೀನಿ ಅವ್ರನ್ನ. ಸೊ ಇವರಿಬ್ಬರನ್ನ ನಾನು ಭೇಟಿ ಮಾಡಿದಾಗಲೂ ಕೂಡ ಹೋಗಿ ಹಂಗೆ ಮಾತಾಡಿಸಿದಾಗ ಯಾವುದೋ ಒಂದು ಪಾಯಿಂಟಲ್ಲಿ ನಾನು ಹೇಳಿದೆ, ನಾನು ನಿಮ್ಮ ಮಗ ಅಂತ. ಹೇಳ್ತಾ ಇದ್ದಂಗೆ ಇಮ್ಮಿಡಿಯೇಟ್ಲಿ they both recalled. ತಕ್ಷಣ ಬಾಲಚಂದರ್ ಅವ್ರಿಗೆ ಹೋಗಿ ಕನೆಕ್ಟ್ ಮಾಡಿ, ನೀವು ಕತೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದಿದ್ದು ನೀವು, I mean ನನಗೆ ಇವಾಗಿನ ಟೈಮಲ್ಲಿ ನಾವು ನಮ್ಮಲ್ಲೇ ಕನ್ನಡ ಇಂಡಸ್ಟ್ರಿಲಿ ನಾವು ಇನ್ನೊಬ್ರು ಡೈರೆಕ್ಟರ್ ಜೊತೆನೇ ಕತೆಗಳನ್ನ ಡಿಸ್ಕಸ್ ಮಾಡೋಕ್ಕಾಗ್ತಿಲ್ಲ. ಸೊ ನೀವು ಆ ಟೈಮಲ್ಲಿ ಹೋಗಿ ಚೆನ್ನೈಯಲ್ಲಿ ಕೂತ್ಕೊಂಡು, I think Kamal sir ಜೊತೆ ಎಲ್ಲ ಕೂತ್ಕೊಂಡು ನೀವು ಕತೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ರಿ. ಅವ್ರ ಸಿನಿಮಾಗೆ ನೀವು ಸಜೆಷನ್ ಕೊಡ್ತೀರಿ, ನಿಮ್ಮ ಸಿನಿಮಾಗೆ ಅವ್ರು ಸಜೆಷನ್ ಕೊಡ್ತಾ ಇದ್ರು ಅಂತೆಲ್ಲ ಕೇಳ್ಪಟ್ಟೆ.
ಹೌದು.
ಸೊ ಎಷ್ಟು ಹೆಲ್ದಿ ಅಪ್ರೋಚ್ ಇರ್ತಿತ್ತಲ್ಲ. ಆ್ಯಂಡ್ ಒಂದು ಕಮ್ಯುನಿಟಿ ಬಿಲ್ಡಿಂಗ್ ಆಕ್ಟಿವಿಟಿ ಅಂತ ಅನಿಸ್ತಿತ್ತು.
ಅವಾಗೆಲ್ಲ ಮಡ್ರಾಸಲ್ಲೇ ನಡೀತಾ ಇದ್ದಿದ್ದರಿಂದ ಎಲ್ಲ ಲ್ಯಾಂಗ್ವೇಜಿನ ಡೈರೆಕ್ಟರ್ಗಳು ಒಂದು ಕಡೆ ಸೇರ್ತಾ ಇದ್ವಿ ಅಲ್ಲೆಲ್ಲ.
ಓಕೆ.
ಹಾಗಾಗಿ ಏನು ಮಾಡ್ತಾ ಇದೆಯಾ, ನೆಕ್ಸ್ಟ್ ಏನು, ಅದೇನು ಅಂತ ಹೇಳಿದಾಗ ಅವ ಮಾತುಕತೆ ನಡೆಯೋದು. ಕೆಲವರು ಲೈಕ್ ಮೈಂಡೆಡ್ ಅವರು ಮತ್ತೆ ಮತ್ತೆ ಕರೆಯೋರು ನನಗೆ. ಆ ಅರ್ಥದಲ್ಲಿ ಅರವಿಂದನ್, ಮಲಯಾಳಂ ಡೈರೆಕ್ಟರ್, ಮೊಟ್ಟ ಮೊದಲ ಅಡೂರ್ಗಿಂತ ಮೊದಲು ಪ್ಯಾರಲಲ್ ಸಿನಿಮಾ ಮಾಡಿದಂಥವನು ಅರವಿಂದನ್ ಅಂತ. ಕಾಂಚನ್ ಸೀತಾ ಅಂತ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದ. ಅವನು ಎಷ್ಟು ಅವ್ನು painter, is basically a painter. ಅವ್ನ ಮನೆ ತುಂಬ ಪೇಂಟಿಂಗ್ ಇರೋದು. ಅವ್ನು ನೋಡೋಕೆ ಹೋಗ್ತಿದ್ದೆ, ಬಾಲು ಮಹೇಂದ್ರ ನೋಡೋಕೆ ಹೋಗ್ತಿದ್ವಿ. ಸೊ ಇವರೆಲ್ಲರ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರು ಏನು ಮಾಡ್ತಾರೆ, ನಾವೇನು ಮಾಡಬೇಕು, ಈ ಥರದ್ದೆಲ್ಲ ಒಂದು ಇಂಟ್ರಾಕ್ಷನ್ ಆಗೋದು.
ಎಲ್ಲರೂ ಯಾವುದೋ ಒಂದು ಥಿಯೇಟ್ರ್ ಕಾಯ್ತಾ ಇರ್ತಿದ್ವಿ. ಏ ಥರ್ಸ್ಡೇ ಯಾವುದಪ್ಪ ಫಿಲ್ಮು ರೆಡಿ ಆಗಿರೋದು, ಪ್ರಿಂಟ್ ಬಂತಾ, ಯಾವ ಪ್ರಿಂಟು, ಎಲ್ಲಿದೆ, ಎಲ್ಲಿ ಸ್ಕ್ರೀನಿಂಗು, ಎಲ್ಲೋ ಇದ್ರೂ ಓಡೋಗ್ತಿದ್ವಿ ನಾವು. ಜಾಗ ಏ ಇಲ್ಲ ಇಲ್ಲ ಬರೀ ಓನ್ಲಿ ಫಾರ್ ಟೆಕ್ನಿಷಿಯನ್ಸ್ ಅಂದರೆ we are also technicians ಅಂದ್ಬಿಟ್ಟು ಹೋಗಿ ಹೊರಗಡೆ ಕೂತ್ಕೋತಿದ್ವಿ. ಸೊ ಲಿಟ್ರಲಿ ಫಸ್ಟ್ ಟೈಮ್ ಆ ಫಿಲ್ಮ್ಗಳನ್ನ ಅಲ್ಲಿ ನೋಡ್ತಾ ಇದ್ವಿ. That was in Madras 1970
ಹ್ಮ್ ಹ್ಮ್
ಸೆವೆಂಟೀಸಿಂದ. ಅದು ಯಾವಾಗ ಇಲ್ಲಿಗೆ ಶಿಫ್ಟ್ ಆಯಿತೋ, ಪೂರ್ತಿಯಾಗಿ ಆಯಾಯ ಸ್ಟೇಟ್ಗಳಿಗೆ ಎಲ್ಲವೂ ಶಿಫ್ಟ್ ಆದ ಕೂಡಲೇ ಇಂಡಿವಿಜುವಲಿಸ್ಟಿಕ್ ಆಗಿ ಬೆಳೆಯೋಕ್ಕೆ ಶುರುವಾಯ್ತು ಅದು. ಭಾಷೆಯ ಒಂದು ಒನ್ನೆಸ್ ಇತ್ತಲ್ಲ, ಎಲ್ಲ ಭಾಷೆ ಒಟ್ಟಾಗಿ ಬೆಳೀತಾ ಇದ್ದದ್ದು, ಅದು ಹೊಟ್ಟೋಯ್ತು. Kannada separate, Tamil separate, Telugu separate, Malayalam separate, ವುಡ್ಸ್ಗಳು ಬಂತು,
ಅದೇ ಯಾವಾಗ Tollywood, I mean Woods ಬರ್ತಲ್ಲ, ಸ್ಯಾಂಡಲ್ವುಡ್, ಟಾಲಿವುಡ್, ಮಾಲಿವುಡ್ ಆದಾಗ I think everything got separated.
Separated. ಅದು ಒಂದು ರೀತಿಯಲ್ಲಿ ಉಪಯೋಗ ಆಯಿತು ಲೋಕಲ್ ಟ್ಯಾಲೆಂಟ್ಗೆ, ಲೋಕಲ್ ಟೆಕ್ನಿಷಿಯನ್ಸ್ಗೆ, ಎಲ್ರಿಗೂ ಅದು ಹೆಲ್ಪ್ ಆಗ್ತಾ ಬಂತು. ಬಟ್ ಆ ಒನ್ನೆಸ್ಸನ್ನು ಬ್ರೇಕ್ ಮಾಡಿದ್ರಿಂದ ಏನಾಯಿತು, ಇಡೀ ಭಾರತೀಯ ಸಿನಿಮಾಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇತ್ತಲ್ಲ ಇಂಡಿಯನ್ ಸಿನಿಮಾ ಕಾಂಟ್ರಿಬ್ಯೂಷನ್ನು, ಅದು ಇಂಡಿವಿಜುವಲಿಸ್ಟಿಕ್ ಆಗಿ ಬೆಳೀತಾ ಬಂತು. ಈಗ ಫೆಸ್ಟಿವಲ್ಸ್ಗಳು ಕೂಡ ಹಾಗೆ ಆಗ್ತಾ ಇದೆ. ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್, ತಮಿಳ್ನಾಡು ಅದು Tamil Madras international festival, Kerala international, ಎಲ್ಲರೂ international film festival. Each state will have its own international festival. So ಆ ರೀತಿಗೆ ಬಂದುಬಿಟ್ಟಿದೆ ಈಗ. ಜೊತೆಗೆ ಎಲ್ಲವೂ ಈಗ ಫಿಂಗರ್ ಟಿಪ್ಪಲ್ಲಿ ಬಂದುಬಿಟ್ಟಿದೆ. ಸಿನಿಮಾ is individualist ಅಂದರೆ ನಾನು ಮೊಬೈಲಲ್ಲಿ ನೋಡ್ಕೋತೀನಿ ಹೊರತು ಕಲೆಕ್ಟಿವ್ ಆಗಿ ನೋಡೋದಿಲ್ಲ ಈಗ ನಾನು.
ಹೌದು.
ಯಾವ ಕಲಾ ಮಾಧ್ಯಮ ಇದೆಯಲ್ಲ, ಅದು ಸಮೂಹ ಮಾಧ್ಯಮವಾಗಿ ಕೆಲಸ ಮಾಡಿದಾಗ ಸಮಾಜ ಬೆಳೀತಾ ಹೋಗುತ್ತೆ. ಯಾವುದೇ ಕಲಾ ಮಾಧ್ಯಮ ಸಮೂಹವನ್ನು ಕಟ್ಟುವ ಕೆಲಸವನ್ನು ಅದು ಮಾಡ್ತಾ ಇರುತ್ತೆ. ಅದು ಯಾವಾಗ ವ್ಯಕ್ತಿನಿಷ್ಠವಾಗಿ ಸ್ವ ಅಂತಂದಾಗ ಬಂದರೆ ಅದು ಅವನೊಬ್ಬನನ್ನೇ ಎಜುಕೇಟ್ ಮಾಡುತ್ತೆ ಅಥವಾ ಕಲ್ಟಿವೇಟ್ ಮಾಡುತ್ತೆ ಅಥವಾ ಏನೋ ಮಾಡುತ್ತೆ, ಅವನನ್ನು ವಿಕೃತಿಗೂ ಕರ್ಕೊಂಡು ಹೋಗುತ್ತೆ. ಅದು ಸಮೂಹದ ಜೊತೆ ಬೆರೆಯೋದಿಲ್ಲ. ಸಿನಿಮಾ ಈಗ ಸಮೂಹದ ಜೊತೆ ಬೆರೀತಾ ಇಲ್ಲ, ಅದೇ ತಪ್ಪಾಗ್ತಾ ಇರೋದು. ಮೊದಲು ನಮ್ಮಪ್ಪ ನಮ್ಮ ಯಾವ್ದಾದ್ರು ಥಿಯೇಟ್ರ್ ಕರ್ಕೊಂಡು ಹೋಗ್ತಾರೆ ಅಂದರೆ ಎಲ್ಲರೂ ಸಜ್ಜಾಗಿ ನಿಲ್ತು ಬಿಡ್ತಾ ಇದ್ವಿ. ಆ ಸಿನಿಮಾ ಎಲ್ಲರೂ ನೋಡುವಂಥದ್ದೇ ಆಗಿರೋದು, ಆಶ್ಚರ್ಯ ಆಗೋದು ನಮಗೆ.
ಹೌದು.
ಸೊ ನಮಗೆಲ್ರಿಗೂ ಅದು ಒಂದು ಎಜುಕೇಷನ್ ಆಗ್ತಿತ್ತು. ಈಗ ಹಂಗಿಲ್ವೇ ಇಲ್ಲ.
ಅದೇ ಹೇಳ್ತಾ ಇಲ್ಲ, ಡ್ರಗ್ ಅಡಿಕ್ಟ್ದು ಫಸ್ಟ್ ಸೈನ್ ಏನು ಅಂತ ಹೇಳಿದ್ರೆ, he starts disassociating with people and individualistic ಆಗ್ತಾ ಹೋಗ್ತಾ ಇರ್ತಾನೆ ಅಂತ. ಒಬ್ಬನೇ ಇರೋದು, ಒಬ್ಬನೇ ಓಡಾಡೋದು ಶುರು ಹಚ್ಕೊತಾರೆ ಅಂತ. ಸೊ I think ಇವತ್ತಿನ ಒಂದು ಸಿನಿಮಾ ವ್ಯೂಯಿಂಗ್ ಆ ಥರ ಆಗ್ತಾ ಇದೆ. ಎಲ್ಲದನ್ನು ಬಿಟ್ಟು ಒಂದು I mean ಒಂದು ಸೋಷಿಯಲ್ ಆ್ಯಕ್ಟಿವಿಟಿ ಬಿಟ್ಟು ಇಂಡಿವಿಜುವಲಿಸ್ಟಿಕ್ ಆಗಿ ಹೋಗ್ತಾ ಇದೆ. That is actually dangerous ಅಂತ ಅನ್ಸುತ್ತೆ.
ಅಬ್ಸಲ್ಯೂಟ್ಲಿ. ಅದರಿಂದನೇ ಸಿನಿಮಾ ಯಾಕೆ ಫೇಲ್ ಆಗ್ತಿದೆ, ಯಾಕೆ ವೈಲೆನ್ಸೇ ಜಾಸ್ತಿ ಆಗ್ತಾಯಿದೆ, ಅಥವಾ ವೈಲೆನ್ಸ್ ನೋಡೋದ್ರಿಂದಲೇ ನಮಗೆ ಅದರ ಸ್ಯಾಟಿಸ್ಫ್ಯಾಕ್ಷನ್, ಎಂಟರ್ಟೈನಿಂಗ್ ಅಂತ ಹೇಳ್ತಾ ಇದ್ದೀವಿ, ಯಾಕೆ ಅದನ್ನೇ ನೋಡೋಕೆ ಜನ ಬರ್ತಾ ಇದ್ದಾರೆ?
ಹಾಗಾದರೆ ನಾವು ನಿಜವಾಗಲೂ ಆಡಿಯನ್ಸನ್ನು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಥವಾ ಎಲ್ಲಿಗೆ ಅವ್ರನ್ನ ತಲುಪಿಸ್ತಾ ಇದ್ದೀವಿ? ಆ ಸೆನ್ಸೇಷನ್ನು, ಆ ಇದು ಎಲ್ಲಿ ಹೋಗಿ, ಎಲ್ಲಿ ಯಾವ ಟಾಪ್ ಲೆವೆಲ್ಗೆ ತೊಗೊಂಡೋಗಿ ಅವ್ರನ್ನ ಇಡ್ತೀವಿ? ಮೊದಲಾದರೆ ಬರೀ ಒಂದು ಏಟು ಹೊಡೆದ್ರೆ ಸುಮ್ಮನೆ ಆಗ್ತಾಯಿದ್ವಿ. ಈಗ ಒಂದು ಏಟು ಹೊಡೆದ್ರೆ ಅವನು 10 ಸರಿ ಸರಿ ಸುತ್ತಿ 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 ಬೀಳ್ತಾನೆ ಈಗ.
ಅಲ್ಲ, ಅದು ನಮ್ಮ ಸಿನಿಮಾ ಸೇಲು ಹಾಗೆ ಆಗ್ಬಿಟ್ಟಿದೆ. ಇವತ್ತು ನಾವು ಯಾವ ಥರ ಸಿನಿಮಾ ರೆಡಿ ಮಾಡಿದ್ರೆ, ಒಂದು ಸಿನಿಮಾ ತೊಗೊಂಡೋಗಿ ನಾವು ಸಿನಿಮಾ ಸೇಲ್ ಮಾಡಬೇಕು ಅಂತ ಯಾರಾದ್ರೂ ಮಾತಾಡೋಕ್ಕೆ ಹೋದರೆ, ಅವರು ಫಸ್ಟ್ ಕೇಳೋದು ಇಷ್ಟೇ: ಎಷ್ಟು ಹಾಡಿದೆ, ಎಷ್ಟು ಫೈಟ್ ಇದೆ? ಆರು ಫೈಟು, ಮೂರು ಹಾಡು, ಓಕೆ. ನಮ್ಮ ಸಿನಿಮಾ ಯಾರು ಮಾಡ್ತಿದ್ದಾರೆ, ಏನು ಕತೆ, ಏನು ಕಂಟೆಂಟು, ಅದೆಲ್ಲ ಯೋಚನೆ ಮಾಡಲ್ಲ. ಓ, ಫೈಟ್ ಇಲ್ವಾ, ಇಷ್ಟು ಕೊಡಿ. ಫೈಟ್ ಇದೆಯಾ, ಇಷ್ಟು ಕೊಡಿ. ಸೊ ಅದು ಹೆಂಗೆ ಮಾಡ್ಬಿಟ್ಟಿದ್ದಾರೆ ಅಂದರೆ, ಸಿನಿಮಾ ಬೈ ಮಾಡೋರು ಒಂದು ಸ್ಟ್ರಕ್ಚರ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಫಿಲಮ್ ಮೇಕರ್ಸ್ಗೆ. ಅವರು ಇನ್ವೇರಿಯಬಲಿ ಫೈಟ್ ಹಾಕ್ಬೇಕು, ಇನ್ವೇರಿಯಬಲಿ ಸಾಂಗ್ ಹಾಕಬೇಕು, ತೊಗೊಂಡೋಗಿ ಕೊಡಬೇಕು ಅವ್ರಿಗೆ. ಅವ್ರು ಹಾಗಾಗಿ ಅವರು ಪರ್ಚೇಸ್ ಮಾಡ್ತಾರೆ. ಇಲ್ಲಾಂದರೆ ಅದನ್ನು ಬಿಟ್ಟು ಬೇರೆ ಥರ ನಾವು ಮಾಡಿದ್ರೆ ಸಿನಿಮಾಗೆ ಪರ್ಚೇಸು ಮಾಡ್ತಿಲ್ಲ, ದುಡ್ಡು ಸಿಗ್ತಿಲ್ಲ, ಫೈನಾನ್ಷಿಯಲಿ ಗ್ರೋ ಆಗೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಒಂದು ಪ್ಯಾಟರ್ನ ಅವರು ಫಿಕ್ಸ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ.
That is the major drawback. ಮೊದಲಿದ್ದಂಥ system ಇತ್ತಲ್ಲ, ಆ ಸಿಸ್ಟಮಲ್ಲಿ ಎಕ್ಸಿಬಿಟರ್ಗೆ ಡಿಸ್ಟ್ರಿಬ್ಯೂಟರ್ ಮೇಲೆ ನಂಬಿಕೆ ಇರ್ತಿತ್ತು, ಡಿಸ್ಟ್ರಿಬ್ಯೂಟರ್ಗೆ ಎಕ್ಸಿಬಿಟರ್ ಮೇಲೆ ನಂಬಿಕೆ ಇರ್ತಿತ್ತು. ಕೆಲವು ಕಡೆ ನಂಬಿಕೆ ಇಲ್ಲದೆ ಇರ್ಬೋದು. ಯಾವುದೇ ವ್ಯಾಪಾರ ಅಂದಾಗ ಎಲ್ಲರೂ ಸರಿಯಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಮೋಸ ಮಾಡೋನು ಇದ್ದೇ ಇರ್ತಾನೆ.
ಖಂಡಿತ.
ಈಗಲಂತೂ ಸಹ ಲಕ್ಷ ಜನರಿಗೆ, ಲಕ್ಷಕ್ಕೆ ಲಕ್ಷ ಜನನೂ ಮೋಸ ಮಾಡ್ತಿದ್ದಾರೆ. ಮೊದಲು ಅಟ್ಲೀಸ್ಟ್ ಅಲ್ಲಿ ಒಂದು 80% ಜನ ಒಳ್ಳೆಯವರಿದ್ದರು, ಒಂದು 20% ಮೋಸ ಆಗ್ತಿತ್ತು. ಈಗ ಎಲ್ಲರೂ ಒಂದು ಅರ್ಥದಲ್ಲಿ ಇಲ್ಲ ಇಲ್ಲ, ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ, ವ್ಯಾಪಾರ ಅಂದರೆ ಮೋಸ ಅಂತ ತಲೆಗೆ ಬಂದುಬಿಟ್ಟು ಮೋಸ ಮಾಡೋದು ಜಾಸ್ತಿ ಆಗಿದೆ. ವ್ಯಾಪಾರಕ್ಕಿಂತ ಮೋಸ ಜಾಸ್ತಿ ಆಗಿಬಿಟ್ಟಿದೆ. That is what cinema has to be a federal art. It is a federal art, ಒಂದು ಸಾಂಘಿಕ ಕಲೆ. ಆ federal art has to have a universal approach and ಎಲ್ಲರೂ ಬೇಕು ಅದಕ್ಕೆ. ಇಡೀ ಜನ ಕೂತ್ಕೊಂಡು ನೋಡಬೇಕು, ಕಮ್ಯುನಿಟಿ ವ್ಯೂಯಿಂಗ್ ಆಗಬೇಕು. ಎಲ್ಲಿ community viewing of a film ಆಗಲ್ವೋ ಅಲ್ಲಿ ಇಂಡಿವಿಜುವಲ್ ಆಗಿ ಬೆಳೆಯೋಕ್ಕೆ ಶುರು ಮಾಡ್ತಾರೆ. ಆವಾಗ ಲೈಕು ಡಿಸ್ಲೈಕುಗಳಿದೆಯಲ್ಲ, ಅದು ಅಷ್ಟು ಅಲ್ಲೇ ಉಳಿಯುತ್ತೆ ಹೊರತು ಥಿಯೇಟ್ರಿಗೆ ಬರೋದು ಇಲ್ಲ, ಥಿಯೇಟ್ರ್ ನೋಡೋದು ಇಲ್ಲ. ಸೊ ದುಡ್ಡು ಬರೋದು ಇಲ್ಲ, ದುಡ್ಡು ಖರ್ಚು ಮಾಡೋದು ಇಲ್ಲ, ದುಡ್ಡು ಖರ್ಚು ಮಾಡೋಕ್ಕೆ ಬರಲ್ಲ, ದುಡ್ಡು ಬರಲ್ಲ. ಸೊ ಇಂಡಸ್ಟ್ರಿ ಹೆಂಗಾಗುತ್ತದು?
ಖಂಡಿತ.
ಉದ್ದಿಮೆ ಆಗಬೇಕಾದ್ರೆ ವ್ಯಾಪಾರ, ವ್ಯವಹಾರ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆರ್ಥಿಕವಾದ ಒಂದು ಶಿಸ್ತು ಬೇಕು. ಆರ್ಥಿಕ ಶಿಸ್ತು ಇಲ್ಲದೇ ಇರೋ ಏಕೈಕ ವ್ಯಾಪಾರ ಅಂದರೆ ಅದು ಸಿನಿಮಾ.
<laughs> ಎನಿವೇಸ್, I mean, ನೀವು ಹೇಳ್ತಾ ಇದ್ದೀರಿ ಅಂದರೆ ಅದಕ್ಕೊಂದು ಕಮ್ಯುನಿಟಿ ವ್ಯೂಯಿಂಗ್ ಇರಬೇಕು, ಒಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇರಬೇಕು, and at the same time ಅದು ಫೈನಾನ್ಷಿಯಲಿನೂ ಒಂದು ಕಮಿಟ್ಮೆಂಟ್ನ ಫುಲ್ಫಿಲ್ ಮಾಡಬೇಕು ಅನ್ನೋದನ್ನು.
ರೆಸ್ಪಾನ್ಸಿಬಿಲಿಟಿ ಇರ್ಬೋದು.
ಸೊ I think ಆ ವಿಷಯದಲ್ಲಿ ತೊಗೊಂಡ್ರೆ ಆಕಸ್ಮಿಕ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ವಿ. I think it's a stand alone example for all of this ಅಂತ ಅನ್ಸುತ್ತೆ. ಒಂದು ಕಮ್ಯುನಿಟಿ ವ್ಯೂಯಿಂಗ್ ಇದೆ, ಅದರಲ್ಲಿ ಮೌಲ್ಯಗಳಿದೆ ಆ್ಯಂಡ್ ಎಂಟರ್ಟೈನಿಂಗ್ ಆಗಿದೆ, and musically it was Master piece.
ಖಂಡಿತ.
ನಾನು ಇವತ್ತು, I mean, musically ಅಂತ ಹೇಳಿದಾಗ ನಾನು ಹೇಳಲೇಬೇಕು. ಇವತ್ತಿಗೂ ನನ್ನ ನಾನ್ ಕನ್ನಡಿಗ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ. ಅಂದರೆ, I mean, ಕರ್ನಾಟಕದಲ್ಲಿ ಹುಟ್ಟದೇ ಇರೋರು, ಕರ್ನಾಟಕಕ್ಕೆ ಬಂದಿರೋರು, ಅವ್ರಿಗೆಲ್ಲ ನಾನು ಇಂಟ್ರಡ್ಯೂಸ್ ಮಾಡ್ಕೊಳ್ಳೋದೇ ಹೀಗೆ. ಏನು ಅಂದರೆ, "You're from film, no? Which film? What is the famous film?" ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಅವ್ರು ಕೇಳೋ ಒಂದೇ ಕ್ವಶನ್, "ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು, ಹಾಡು ಗೊತ್ತಾ?" ಅಂತ ಕೇಳ್ತೀನಿ. "ಹಾಂ, I know that song" ಅಂತಾರೆ. "ಹಾಂ, that is from my dad's films" ಅಂತ. ಸೊ ಹಾಗೆ ನಾನು ನಾನ್ ಕನ್ನಡಿಗ ಫ್ರೆಂಡ್ಸ್ಗೂ ನಾನು ಕನೆಕ್ಟ್ ಮಾಡೋಂಥದ್ದು. ಆ್ಯಂಡ್ ಅಗೇನ್, ಆಕಸ್ಮಿಕ ಅಂದಾಗ it's musical hit, it talks about culture, human values, and it is also a global film. So I think ಆ ಟೈಮಲ್ಲಿ to achieve something like that, I don't know, ಆ ಟೈಮಲ್ಲಿ ಆಗ್ತಾ ಇದ್ದು ಅನ್ಸುತ್ತೆ, ಈ ಟೈಮಲ್ಲಿ ಆಗೋದು ಇಲ್ಲ ಅನ್ಸುತ್ತೆ. So I think hats off, hats off to you, dad.
ಇಲ್ಲ, ನನಗೆ ಒಂದು ಕನಸಿದೆ. ಕನಸು ಏನಪ್ಪ ಅಂತಂದರೆ, ಇವತ್ತಿಗೂ ಕೂಡ ನೀವು ಯಂಗ್ಸ್ಟರ್ಗಳೆಲ್ಲ, if you mind it, all of you, demand and supply is the only key in any ಯಾವುದೇ ವ್ಯಾಪಾರದಲ್ಲಿ. ಸಪ್ಲೈ ಓವರ್ ಆದಾಗ, ಸರ್ಪ್ಲಸ್ ಆದಾಗ ಡಿಮ್ಯಾಂಡ್ ಇರೋದೇ ಇಲ್ಲ. ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಆಗುವ ಹಾಗೆ ಈ ಇಂಡಸ್ಟ್ರಿಯನ್ನು ಒಂದು ಶಿಸ್ತಿಗೆ ತರಬೇಕು. ಜೊತೆಗೆ ಶಿಕ್ಷಣದ ಜೊತೆಯಲ್ಲಿ ಸಿನಿಮಾ ಮಾಡುವಂತಹ ಒಂದು ಕಮ್ಯುನಿಟಿ ಬೆಳಿಬೇಕು. ಅದಕ್ಕೆ ಮೊದಲೇ ಪ್ರಿಪೇರ್ ಆಗಬೇಕು, ಸಿದ್ಧತೆ ಆಗಬೇಕು. ಏ, ನನ್ನ ಹತ್ರ ದುಡ್ಡಿದೆ, ನಾ ಮಾಡ್ತೀನಿ ಅನ್ನೋರಲ್ಲ. ಏ, ನಂಗೆ ಪ್ಯಾಷನ್ ಗುರು, ಸುಮ್ಮನೆ ಬಂದಿದ್ದೀನಿ, I just want to do it ಅನ್ನೋದು ಅಲ್ಲ. ಅದರಿಂದ ಏನಾಗ್ತಿದೆ, ಇಂಡಿಸಿಪ್ಲಿನ್ ಆಗ್ತಿದೆಯಲ್ಲ, ಅದು ಡಿಸಿಪ್ಲಿನ್ ಆಗಿರೋರ್ನೂ ಕೆಡಿಸ್ತಾ ಇದೆ. ಯಾರು ಏನು ಯಾವುದನ್ನು ಡಿಸಿಷನ್ನ ಆ ರೀತಿ ತೊಗೊಳ್ಳಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಗೆ ಅದು ಬರ್ತಾ ಇದೆ. ಈ ಎರಡನ್ನು ಸರಿಯಾಗಿ ಮಾಡಿದ್ರೆ, ಅಂದರೆ ಒಟ್ಟಾರೆಯಾಗಿ ಒಂದು ಹೊಸ ರೀತಿಯ ಅಪ್ರೋಚನ್ನು, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಒಂದು ಕಡೆ, ಅದು ಎಕನಾಮಿಕ್ಸ್ಗೆ ಸಂಬಂಧಪಟ್ಟ ಹಾಗೆ, ಕಂಟೆಂಟಿಗೆ ಸಂಬಂಧಪಟ್ಟ ಹಾಗೆ ಟ್ರೈನ್ಡ್ ಪೀಪಲ್, ಮೆರಿಟ್ ಇರೋವಂಥ ವರ್ಕರ್ಸು ಆ್ಯಂಡ್ ಎಲ್ರಿಗೂ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಬೇಕು. ಆ ರೀತಿಯ ಒಂದು ಇದನ್ನು ಶುರು ಮಾಡಿದ್ರೆ, I think Kannada industry will have a very beautiful upsurge ಅಂತ ಅನ್ಸುತ್ತೆ.
I think we will reach there ಅನ್ಸುತ್ತೆ ಡ್ಯಾಡ್. ಅಂದರೆ ಇವಾಗ ಈಗಿರೋ ಪ್ರೆಸೆಂಟ್ ಸಿನಾರಿಯೋ, ನಾವು ಇವತ್ತು ಮಾತಾಡ್ತಿರೋ ದಿವಸ ಇವಾಗಿರೋ ಪ್ರೆಸೆಂಟ್ ಸಿನಾರಿಯೋ ಬಗ್ಗೆ ನಾವು ಮಾತಾಡಿದ್ರೆ, ಟೆಲಿವಿಷನ್ ಅವರು ಸಿನಿಮಾನ ಬೈ ಮಾಡ್ತಾ ಇಲ್ಲ.
ಹೌದು.
ಮುಂಚೆ ಏನಂದರೆ, ಓ, ಸಿನಿಮಾ ಮಾಡಿಬಿಟ್ರೆ ಟೆಲಿವಿಷನ್ ಇಷ್ಟು ಕೊಟ್ಬಿಡ್ತಾರೆ, ಇದಲ್ಲಿ ಬಂದ್ಬಿಡುತ್ತೆ, ಥಿಯೇಟ್ರಲ್ಲಿ ಇಷ್ಟು ಬಂದ್ಬಿಡುತ್ತೆ, OTT ಅಥವಾ ಹಿಂದಿ ರೈಟ್ಸು, ಡಬ್ಬಿಂಗ್ ರೈಟ್ಸು, ಅದೆಲ್ಲ ಒಂದು ಕ್ಯುಮ್ಯುಲೇಟಿವ್ಲಿ ಇಷ್ಟು ದುಡ್ಡು ಬಂದ್ಬಿಡೋದು. ಅದನ್ನು ನಂಬ್ಕೊಂಡು ಸಿನಿಮಾ ಮಾಡ್ತಾರೆ. ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲರೂ ರೀಥಿಂಕ್ ಮಾಡ್ತಾ ಇದ್ದಾರೆ. ಯಾರಿಗೂ ಗೊತ್ತಾಗ್ತಿಲ್ಲ ಯಾವ ಸಿನಿಮಾ ವರ್ಕ್ ಆಗ್ತಿದೆ, ಏನು ನಡೀತಿದೆ ಅಂತ. ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿನ ಆ ಥರ ಬಂದು ಕುತ್ಕೊಂಡಿದೆ. ಸೊ TV ಅವ್ರಿಗೆ ಫಿಲಮ್ ಹಾಕಿದ್ರೆ ವರ್ಕೌಟ್ ಆಗ್ತಾ ಇಲ್ಲ. ಸೊ ಅವರು ಫಿಲಮ್ ಬೈ ಮಾಡೋದು ನಿಲ್ಸಿದ್ದಾರೆ. ಆಮೇಲೆ ಡಬ್ಬಿಂಗ್ ರೈಟ್ಸ್ ಅವರು ಡಬ್ಬಿಂಗ್ ಏನೋ ಅಷ್ಟೊಂದು ವರ್ಕ್ ಆಗ್ತಿಲ್ಲ ಅಂದ್ಬಿಟ್ಟು, ಯಾಕೆಂದರೆ ಅವರವರಲ್ಲೇ ಇನ್ಬಿಲ್ಟ್ ಟ್ಯಾಲೆಂಟ್ ಬರ್ತಾರೆ ಅಂತ ಅದನ್ನು ಡಬ್ಬಿಂಗ್ನ ತುಂಬ ಕಡಿಮೆ ಪ್ರೈಸ್ ತೊಗೊಂಬಂದು ನಿಲ್ಸ್ಕೊಂಡಿದ್ದಾರೆ. OTT ಅವರು ಕೋವಿಡ್ ಟೈಮಲ್ಲಿ ಒಂದು ಬೂಮ್ ಆಗೋದು, ಸಣ್ಣಾಗಿ ಸಖತ್ತಾಗಿ ಹೋಗ್ತಿದೆ ಅಂತ ಅಂದ್ಕೊಂಡವರು, ಸಣ್ಣಾಗಿ ಅದು ಆ ಬೂಮ್ ಹಂಗೆ ಡ್ರಾಪು ಆಗೋಯ್ತು ಕೋವಿಡ್ ಸ್ಟಾಪ್ ಆದಮೇಲೆ. ಸೊ ಅವ್ರಿಗೂ ಸಬ್ಸ್ಕ್ರಿಪ್ಷನ್ ವೈಸ್ ಯಾವ್ದು ವರ್ಕ್ ಆಗ್ತಿದೆ, ಯಾವ್ದು ವರ್ಕ್ ಆಗ್ತಿದೆ ಗೊತ್ತಾಗ್ತಿಲ್ಲ. ಸೊ ಅವರು ಔಟ್ರೈಟ್ ಬೈ ಮಾಡೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಥಿಯೇಟ್ರಕಲ್ಲಲ್ಲೂ ಅಷ್ಟೇ, ಜನ ಓ ಬರೀ ಥಿಯೇಟ್ರಿಕಂದ ನಾವು ದುಡ್ಡು ಎತ್ಬೋದು ಅಂತ ಯೋಚನೆ ಮಾಡ್ತಾ ಇದ್ರೆ, ಥಿಯೇಟ್ರಿಗೂ ಜನ ಬರೋದು ನಿಲ್ಸ. ಯಾಕೆ? ಜನ ಏನು ಅನ್ಕೊಂತಾರೆ, ಈ ಫಿಲಮ್ ನಾನು OTTಗೆ ಬರೋದು ನೋಡ್ಕೊಬೋದು ಅಂತ. ಬಟ್ OTT ಅವ್ರು ಏನು ಹೇಳ್ತಾರೆ, ಥಿಯೇಟ್ರಲ್ಲಿ ವರ್ಕ್ ಆದರೆ ಮಾತ್ರ ನಾವು ತೊಗೊತೀವಿ ಅಂತ. ಸೊ ಈ ಥರ ಒಂದು ಸಿಚುವೇಶನ್ ಇರೋದ್ರಿಂದ I think survival of the ಫಿಟೆಸ್ಟ್ಗೆ ಬಂದು ನಿಂತ್ಕೊತೀವಿ. Again, that is the basic human ಇದಾಗಿರೋ ಟ್ರೇಟ್ ಆಗಿರೋದ್ರಿಂದ, ಸೊ ಸರ್ವೈವಲ್ ಆಫ್ the ಫಿಟೆಸ್ಟ್ಗೆ ಈಗ ನಮ್ಮ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಬಂದು ನಿಂತ್ಕೊಂಡಿದೆ. I think over few years OTT ಅವರು ತಿಳ್ಕೊತಾರೆ, ಇಷ್ಟು ಕೊಟ್ಟರೆ ಮಾತ್ರ ಇಷ್ಟಕ್ಕೆ ವರ್ಕ್ ಆಗೋದು ಅಂತ. ಎಕ್ಸ್ಯೂಬರೆಂಟಾಗಿ ಕೊಡ್ತಿದ್ದು ಅವರು ಸ್ಟಾಪ್ ಮಾಡಿದ್ದಾರೆ. TV ಅವ್ರು ಇಷ್ಟು ಕೊಟ್ಬಿಡ್ತೀವಿ ಅಂತ ತೊಗೊಂಡು ಅವರು ಬಂದೆಲ್ಲ ನಿಂತ್ಕೊಂಡಿದ್ದಾರೆ. ಥಿಯೇಟ್ರಿಕಲ್ ಕಲೆಕ್ಷನ್ಸು ಎಲ್ಲಿಗೆ ಹೋಗಿ ಬಂದು ನಿಂತಿದೆ. I think ಒಂದು ಹೊಸ ಚೇಂಜ್ ಬರ್ತಾ ಇದೆ, ಒಂದು ನ್ಯೂ ರೂಲ್ ಫಾರ್ಮ್ ಆಗುತ್ತೆ, ಆ ನ್ಯೂ ಫಾರ್ಮ್ಯಾಟ್ ಆಫ್ ಫಿಲ್ಮ್ಸ್ ಬರೋಕ್ಕೆ ಶುರು ಆಗುತ್ತೆ. ಆ್ಯಂಡ್ ಅವಾಗ ಅಟ್ಲೀಸ್ಟ್ ನಮ್ಮಲ್ಲಿರೋ ಅಂಥ ಪ್ರೊಡ್ಯೂಸರ್ಗಳು ಅಥವಾ ಯಾರು ಸಿನಿಮಾ ಮಾಡೋಕ್ಕೆ ಬರ್ತಾ ಇದ್ದಾರೋ ಅವ್ರು ಸ್ವಲ್ಪ ಎಜುಕೇಟೆಡ್ ಆಗಿ ಬಂದು, ಒಂದು ಸಿನಿಮಾಗೆ ಇಷ್ಟೇ ಬಜೆಟಲ್ಲಿ ಮಾಡಬೇಕು, ಆವಾಗಲೇ ಸಕ್ಸಸ್ ನೋಡೋಕ್ಕಾಗೋದು. ನಮ್ಮ ಆ್ಯಕ್ಟರ್ಗಳು ಅಥವಾ ಟೆಕ್ನಿಷಿಯನ್ಸ್ಗಳು ಎಕ್ಸ್ಯೂಬರೆಂಟ್ ಪ್ರೈಸ್, ಒಂದು ಸಿನಿಮಾ ಹಿಟ್ ಆಗ್ತಿದ್ದಂಗೆ ನಾನು ಇಷ್ಟು ತೊಗೊಂಡ್ಬಿಡ್ತೀನಿ ಅಂತ ಯೋಚನೆ ಮಾಡೋದೇ, ಒಂದು ಕನ್ಸಿಸ್ಟೆಂಟಲ್ಲಿ ಗ್ರೋ ಆಗೋ ಥರ ಅವರು ಪ್ಲ್ಯಾನ್ ಮಾಡಿಕೊಂಡ್ರೆ, ಅಥವಾ ಒಂದು ಈ ಸಿನಿಮಾ ಈ ಕತೆಗೆ ಇಷ್ಟೇ ನಾವು ಬಜೆಟು, ಈ ಸಿನಿಮಾ ಮಾಡಿದಾಗ ಓ ಇಷ್ಟು ಬಜೆಟ್ ತೊಗೊಳ್ಳೋಣ ಅಂತ ಯೋಚನೆ ಮಾಡ್ಕೊಂಡು ವರ್ಕ್ ಮಾಡಿದ್ರೆ, ಆ್ಯಸ್ ಅ ಟೀಮ್ ನಮ್ಮ ಇಂಡಸ್ಟ್ರಿ ಅಥವಾ ನಮ್ಮ ಕತೆಗಳು, ನಮ್ಮ ಸಿನಿಮಾಗಳು ನಿಲ್ಲಕ್ಕೆ ಪಾಸಿಬಿಲಿಟಿ ಇದೆ ಅಂತ ಅನ್ಸುತ್ತೆ. I think we'll reach there very soon.
ಯಾವಾಗಲೂ ಹಾಗೆ ಒಂದು ಇದಾದಾಗ, ಏನೋ ಭೂಕಂಪ ಆದಾಗ ಅಥವಾ ಒಂದು ಪ್ರಳಯ ಆದಾಗ ಸೃಷ್ಟಿ ಹುಟ್ಟು ಬರುತ್ತೆ ಅಂತ ನಮ್ಮ ಸತ್ತೋರ್ನ ಹೇಳೋ ಡೈಲಾಗ್ ಅದು. ಆ ಪ್ರಳಯದಲ್ಲೇ ಒಂದು ಸೃಷ್ಟಿ ಹುಟ್ಟೋದು ಅಂತ. ಪ್ರಳಯ ಆಗಬೇಕು, ಆಗಲೇ ಇನ್ನೊಂದು ಮರುಹುಟ್ಟು ಶುರುವಾಗೋದು. ಸೊ ಆ ಅರ್ಥದಲ್ಲಿ ಈಗ ಏನು ಆಗ್ತಾ ಇದೆ ಕನ್ನಡ ಇಂಡಸ್ಟ್ರಿಗೆ, ಅದು ಒಂದು ರೀತಿ ಒಂದು ಸೈಕಲ್ಗೆ ಬಂದು ನಿಂತುಬಿಟ್ಟಿದೆ. ಈಗ ಇನ್ನೊಂದು ಸೈಕಲ್ನ ಈಗ ಪ್ರಾರಂಭ ಮಾಡಬೇಕು. ಅದಕ್ಕೆ ನೀವು ಯಂಗ್ಸ್ಟರ್ಗಳು ಬಹಳ ಮುಖ್ಯವಾಗಿ ಆ ಕಡೆ ಮೈಂಡ್ಸೆಟ್ಟನ್ನು ಆ ಕಡೆ ಇದು ಮಾಡಿದ್ರೆ, I think learned ಅಂದರೆ ಸಿನಿಮಾ ಲರ್ನೆಡ್, not learned ಅಂದ ಕೂಡಲೇ ಅವನ ಇದು ತೊಗೊಂಡಿರೋನಲ್ಲ, ಡಾಕ್ಟ್ರೇಟ್ಗಳು ಬೇಕಾಗಿಲ್ಲ ಅದಕ್ಕೆ. ಸೊ ಸಿನಿಮಾವನ್ನು ಸೀರಿಯಸ್ ಆಗಿ ಕಲಿತಂತಹ, ಸಿನಿಮಾವನ್ನೇ ಉಸಿರಾಡುವಂಥ ಸಾಕಷ್ಟು ಜನ ಇದ್ದಾರೆ. ಅಂತಹವರ ಜೊತೆಯಲ್ಲಿ ಒಂದು ಹೊಸ ಟೀಮ್ಗಳು ಬಿಲ್ಡಪ್ ಆಗಿ, ಕಂಟೆಂಟನ್ನು ಸ್ಟ್ರಾಂಗ್ ಮಾಡಿ, ಬಡ್ಜೆಟನ್ನು ಕಮ್ಮಿ ಮಾಡಿ. 1970ರಲ್ಲಿ ಹೀಗೆ ಆಗಿದ್ದು, ಎಲ್ಲ ರೀತಿಯ ಎಕ್ಸ್ಪೆರಿಮೆಂಟ್ಗಳು ಶುರುವಾಯಿತು. ಅದರಿಂದಾಗಿ ಒಂದು ಹೊಸ ಟ್ರೆಂಡೇ ಶುರುವಾಗ್ಬಿಡ್ತು. ಎಲ್ಲರೂ ಕನ್ನಡ ಸಿನಿಮಾ ಕಡೆ ಹಿಂಗೆ ತಿರುಗಿ ನೋಡೋಕ್ಕೆ ಶುರು ಮಾಡಿದ್ರಾಗ 70ರಿಂದ 80, 90ರವರೆಗೆ 20 ಇಯರ್ಸ್ ಇಡೀ ಇವರು ಬಾಲಚಂದ್ರ ಅಲ್ಲಿಂದ ಹೇಳೋರು, ಏ ಯಾವುದೋ ಹೊಸ ಫಿಲ್ಮ್ ಬರ್ತಾಯಿದೆ, ಯಾವ್ದು ಬರ್ತಾಯಿದೆ, ಚೆನ್ನಾಗಿದೆಯಾ, ಹೆಂಗಿದೆ ಅಂತ ಕೇಳೋರು. ಅಲ್ಲಿಂದ ಶ್ಯಾಮ್ ಬೆನಗಲ್ ಕೇಳೋರು. ಸೊ ಒಂದೊಬ್ಬರು ಒಂದೊಂದು ಕಡೆಯಿಂದ ಕೇಳ್ತಿದ್ರು.
ಅಂದರೆ ಆ ರೀತಿ ಇತ್ತು ಕನ್ನಡ ಇಂಡಸ್ಟ್ರಿ. ಆಗ ಆಗಬೇಕು ಅನ್ನೋದಾದರೆ ನಾವು ಈ ಡಿಮ್ಯಾಂಡ್ಗಳನ್ನು, ಸಪ್ಲೈಗಳನ್ನು ಎರಡನ್ನೂ ಒಂದು ಕಡೆಗೆ ಈಕ್ವೇಟ್ ಮಾಡಬೇಕು. ನೆಕ್ಸ್ಟು ಈ ರೀತಿಯ ಎಜುಕೇಷನಲ್ ಇದುಗಳ ಮುಖಾಂತರ ಹೊಸ ಟೀಮ್ ಒಂದು ರೆಡಿಯಾಗಿ ಬರಬೇಕು.
ಎವ್ರಿ 50 ಇಯರ್ಸ್ ಒಂದು ಸೈಕಲ್ ಕ್ರಿಯೇಟ್ ಆಗುತ್ತೆ. ಸೊ I think ಹೊಸ್ದೇನೋ ಈಗ ಈ 50 ವರ್ಷ ಆದಮೇಲೆ 70 ಆಯಿತು, ಕರೆಕ್ಟಾಗಿ 2025ಗೆ 50 ಇಯರ್ಸ್ ಕಂಪ್ಲೀಟ್ ಆಗಿದೆ. So I think we'll come up with something new and ಹೊಸದಾಗೇನೋ form ಆಗತ್ತೇನೋ ಒಂದು ಹೋಪಲ್ಲಿ. I think on that good note ಆಕಸ್ಮಿಕ
ಆಕಸ್ಮಿಕವನ್ನು <laughs> ಅದು ಆಕಸ್ಮಿಕವಾಗಿ ಆಗಲಿ ಅಂತ ಆಶಿಸ್ತಾ, ನಮ್ಮ ಎಲ್ಲ ಪ್ರೇಕ್ಷಕರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತೆ ಮತ್ತೆ ಹೀಗೆ ಭೇಟಿ ಆಗ್ತಾ ಇರೋಣ. ಕೇವಲ ಆಕಸ್ಮಿಕ ಅಲ್ಲ, ಇನ್ನೂ ಸಾಕಷ್ಟಿದೆ ಮಾತಾಡುವಂಥದ್ದು, ಮಾತಾಡ್ತಾ ಬರ್ತೇವೆ. ನಿಮ್ಮೊಂದಿಗೆ ನಾವು, ನಮ್ಮೊಂದಿಗೆ ನೀವು. ನಮಸ್ಕಾರ. ಸ್ಟಾಪ್ ವಾಚ್ ಯಾವಾಗಲೂ ಕೈಯಲ್ಲೇ ಇರೋದು. ಸ್ಟಾಪ್ ವಾಚಲ್ಲಿ ಸ್ಟಾರ್ಟ್ ಮಾಡಿ ಆ್ಯಕ್ಷನ್ ಅಂತೇಳಿ ಹಿಂಗೆ ಹಿಡ್ಕೊಂಡು ಕೂತ್ಕೊಂಡು ನೋಡ್ತಾ ಇದ್ವಿ. ಅವ್ರು ನೋಡೋಕ್ಕಿಂತ ಇಲ್ಲಿ ನೋಡ್ತಾ ಇದ್ವಿ.
ರೋಲ್ ಮಾಡ್ಬೇಡ, ಬಂದರೆ ಬರಲಿ ಅನ್ನೋ ಥರ ಅಡ್ವಾಂಟೇಜ್ ಆಗಿ ತೊಗೊಳ್ತೀಯಾರ ತುಂಬ.